Hi hello, welcome back to my channel. Gauri ಹಬ್ಬದ ದಿನ ಏನೇನು ಮಾಡ್ತೀವಿ ಅಂತ ನೋಡಿ. ಹಾಂ, ಈ ಕಡೆ ಬಾ. ಎಸ್, ಬೆಳಗ್ಗೆ ಎದ್ದು ಟೀ ಕುಡಿದು ಎಲ್ಲ ಕಸ ಗುಡಿಸಿ ವರ್ಷ ಆಯಿತು. ಅಮ್ಮ ಪಾತ್ರೆ ತೊಳೆದು ಎಲ್ಲ ಕೆಲಸ ಮಾಡಿದ್ರು. ಸೊ ಮೇಡಮ್ ರೆಡಿ ಆದ್ರು, ಅಮ್ಮಂದು ಸ್ನಾನ ಆಯಿತು, ನಂದೊಂದು ಈಗ ರಿಮೈನಿಂಗ್ ಮಾವಿನ ತೋರಣ ಕಟ್ಟಬೇಕು.
ಅಮ್ಮ, ಲಿಪ್ಸ್ಟಿಕ್ ಹಾಕೋತೀನಿ.
ವಾಟ್ ಹಚ್ಕೋಬಾರ್ದು.
ಹಚ್ಕೋತೀನಮ್ಮ.
ಬ್ರಷ್ ಮಾಡ್ರಾ ತಾವು? ಕೇಳ ಅಮ್ಮನ. ಅಮ್ಮ ಬ್ರಷ್ ಮಾಡಲಾ? ನೀಟಾಗಿ ಮಾಡಿದ್ರಾ? ಅಯ್ಯೋ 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 ಅಯ್ಯೋ, ಸೋಗಿ ನನ್ನ ದೃಷ್ಟಿನೇ ನನ್ನ ಮಗಳಿಗೆ.
ಅಮ್ಮ, ಲಿಪ್ಸ್ಟಿಕ್ ಹಾಕೋತೀನಿ.
ಈಗಲೇ ಬೇಡ, ಸುಮ್ಮನೆ ಹೋಮ್ವರ್ಕ್ ಕಂಪ್ಲೀಟ್ ಮಾಡುವ.
ಹಾಕೋತೀನಿ ಅಮ್ಮ.
ಎಸ್, ಸ್ನಾನ ಆಯಿತು, ಪೂಜೆಗೂ ಎಲ್ಲ ರೆಡಿ ಆಯಿತು. ನಾಳೆ ಮನೆ ದೇವ್ರ ಪೂಜೆ ಮಾಡ್ಕೊಂಡು ಗಣಪತಿ ಕೂರ್ಸಕ್ಕಾಗಲ್ಲ, ಸೊ ಅದಕ್ಕೆ ಇವತ್ತೇ ಗೌರಿ ದಿನನೇ ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿ ರೆಡಿ ಮಾಡ್ಕೊತಾ ಇದೀವಿ ನಾವು. ಗೌರಿನ ಇವತ್ತು, ನಾಳೆ ಗಣೇಶನ ತರಲ್ಲ. ಸೊ ಗಣಪತಿ ಮತ್ತೆ ಗೌರಿನ ಎರಡನ್ನೂ ಗಣಪತಿ ಹಬ್ಬದ ದಿನನೇ ತಂದು ವಿಗ್ರಹನ ಪೂಜೆ ಮಾಡ್ತೀವಿ. ಸೊ ಈ ಸಲ ಒಂದು ಸ್ಪೆಷಲ್ ಏನಂತಂದ್ರೆ, ನಾವು ಐದು ದಿನಕ್ಕೆ ಗಣಪತಿ ವಿಸರ್ಜನೆ ಮಾಡ್ತಾ ಇದ್ವಿ. ನಮ್ಮ ಅತ್ತಿಗೆ ಕನ್ಸೀವ್ ಇರೋದ್ರಿಂದ ಈಗ ವಿಸರ್ಜನೆ ಮಾಡೋ ಹಾಗಿಲ್ಲ. ಪಾಪು ಆಗಿ ಗಣಪತಿ ಇಟ್ಟು ಒಂದು ತಿಂಗಳಾದ್ಮೇಲೆ ನಾವು ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರು. ಮುಂಡಣ ಬಂದ್ಮೇಲೆ ಗಣಪತಿನ ಕಳಿಸೋದು. ಸೊ ಅದಕ್ಕೆ ಮಿಸ್ಸಿಂಗ್ ಅವ್ರ ಈಗ ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂತೀವಿ, ಪ್ಲಾನ್ ಮಾಡ್ಕೊಂಡು ಯಾವ ಥರ ಮಾಡೋಣ, ಹಿಂಗೆ ಮಾಡೋಣ, ಹಂಗೆ ಮಾಡೋಣ ಅಂತ. ಲಾಸ್ಟ್ ಇಯರ್ ರಾತ್ರಿ ಹನ್ನೆರಡು ಗಂಟೆ ಕುತ್ಕೊಂಡು ಏನೋ ಮಾಡಿದ್ವಿ ಡೆಕೋರೇಷನ್ ಆನ್ the spot. ಸ್ವಲ್ಪ ಎಲ್ಲ ತಲೆ ಓಡಿಸಿ ಏನೋ ತಂದು ಅವರೇ ರಿಲ್ಯಾಕ್ಸ್ ಮಾಡ್ಕೋಗಿ ಅಣ್ಣ ಅದಕ್ಕೆ ತಗೊಂಡು ಬಂದು ರೆಡಿ ಮಾಡ್ಕೊಂಡಿದ್ವಿ. ಸೊ ನೋಡೋಣ, ಇನ್ನು ನಮ್ಮ ಬ್ರದರ್ ಬಂದಿಲ್ಲ, ಇವತ್ತು ನೈಟ್ ಬರ್ತಾನೆ, ಯಾವ ಥರ ಏನು ಅಂತ. ಸೊ ಸಿಂಪಲ್ ಸೆಲೆಬ್ರೇಷನ್ ಈ ಸಲ. ಏನು ಮಾಡ್ತಾ ಇದ್ದೀರಾ?
ಆಕಿಗೆ ಅಲ್ಲೇ ಕಟ್ಟು ಚಿಕ್ಕಮ್ಮಗ.
ಗೌರಿ ದಾರ.
ಹ್ಮ್ ಓದಿದಾರ. ಗುರು ಬ್ರಹ್ಮ ಗುರು ವಿಷ್ಣು. ಹ್ಮ್.
ಹಾಯ್ ಹಲೋ ನಮಸ್ತೆ, welcome back to my channel. Gauri ಹಬ್ಬದ ಗೌರಿ ಕಂಕಣ ಕಟ್ಕೊಂಡಿದೀವಿ, ಪೂಜೆ ಆಯ್ತು, ಟಿಫನ್ ಆಯ್ತು. ಇವಾಗ ಏನಂದ್ರೆ ಗೌರಿ ಹಬ್ಬಕ್ಕೆ ಹಬ್ಬಕ್ಕೆ ಬಾಗ್ನ ಕೊಡ್ಬೇಕಲ್ಲ, ಸೊ ಅದಕ್ಕೆ ಬಾಗ್ನಕ್ಕೆ ಇಷ್ಟು ಒಂದ್ ಸೀರೆ ಗುಡ್ಡಾಕೊಂಡು ಕೂತಿದ್ದಾರೆ, ನಿಂಗೆ ಯಾವ್ದು ಬೇಕು ತಗೋ ಅಂತ.
ಹ್ಮ್.
ಸೀರೆ ಕಲೆಕ್ಷನ್ಸ್ ಒಂದೊಂದಾಗಿ ತೋರಿಸ್ ಹಾ ಸೀರೆ ಕಲೆಕ್ಷನ್ಸ್ ಒಂದೊಂದಾಗಿ ತೋರಿಸ್ತಾ ಹೋಗ್ತಾರಮ್ಮ, ನಿಂಗೆ ಯಾವ್ದು ಬೇಕಂತ ತಗೋ ಅಂತ ಇಟ್ಟಿದ್ದಾರೆ. ನಾನಿಂದು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೀನಿ, ಯಾವ ತಗೊಳ್ಳಪ್ಪ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಒನ್ ಈ colour peacock and pink colour ಇದೆ. ಸೊ ಚೆನ್ನಾಗಿದೆಯಾ ಏನೋ ಅಂತ ಗೊತ್ತಿಲ್ಲ. ಇದು first one and this is second one, third one super collection ಅಲ್ಲ. ಫೋರ್ತ್ ಇದು ಆಕ್ಚುಲಿ ಟ್ರೆಂಡ್ ಇವಾಗ ಎಲ್ಲರೂ ತಗೊಳ್ತಿದ್ದಾರೆ.
ಮತ್ತೆ ತಂದು ಇಟ್ಟಿದ್ದಾರೆ ಮೊದಲೇ ಎಲ್ಲನೂ. ನಮ್ಮಮ್ಮ ಇವಾಗ ತೋರಿಸ್ತವ್ರೆ.
ಅದಕ್ಕೆ ತಂದು ಮುಂಚೆನೇ ಇಟ್ಟಿದ್ದಾರೆ. ಸೊ ಅದಕ್ಕೆ ಇವಾಗ ತೋರಿಸ್ತಿದ್ದಾರೆ. ಇದು ಅದಕ್ಕೆ ತಂದಿರೋದು ಇದು ಮತ್ತೆ ಇದು. ಅದಕ್ಕೆ ಯಾವ್ದು ಬೇಕು ನಿಂಗೆ ತಗೋ ಅಂತ ಅಮ್ಮ ನನಗೆ ಸೆಲೆಕ್ಷನ್ ಬಿಟ್ಟಿದ್ದಾರೆ.
ಇದು ಅಣ್ಣ ತಂದಿರೋದು.
ಅಣ್ಣ ಒಂದು, ಅದಕ್ಕೆ ಒಂದು. ಸೊ ಇದೊಂದಿದೆ, ಇದೊಂಥರ ಸಿಲ್ಕ್ ಟೈಪಲ್ಲಿ ಬರುತ್ತೆ ಒಂದು ಸ್ವಲ್ಪ.
ಅದಕ್ಕೆ ಕೆಳಗಡೆ ಅಣ್ಣ ತಂದು.
ಸೊ ಪ್ಯೂರ್ ಸಿಲ್ಕ್ ತರ ಸ್ವಲ್ಪ ಮಾಮೂಲಿ ಬರುತ್ತೆ ಥರ. ನಂಗೆ ಅಷ್ಟು ಹೆಸರುಗಳು ಗೊತ್ತಾಗಲ್ಲ. ಫುಲ್ ಪಿಂಕ್ ಡಬಲ್ ಕಲರ್ ಇದೆ ಇದು.
ಎಲ್ಲ ಅತ್ತೆ ಮನೆ ಕೊಟ್ಟಿರೋದು. ಯಾವ್ದಾದ್ರು ಇಟ್ಕೊಂಡು ಹೋಗು. ಹ್ಮ್.
ಇದು ಅಷ್ಟೇ ರೀಸೆಂಟಾಗಿ ಕೊಟ್ಟಿರೋದು ಅಮ್ಮನಿಗೆ. ಸೊ ಇದ್ರಲ್ಲಿ ನಿಂಗೆ ಇಷ್ಟ ಆದ್ರೆ ಇದೇ ತಗೋ ಅಂತ ಹೇಳ್ತಾರೆ. ಸೊ ಈಗ ನನ್ನ ಚಾಯ್ಸ್ ಯಾವ್ದಾಗಿರುತ್ತೆ ನೋಡೋಣ. ಕೊಡಿ ಮೇಡಮ್. ಗ್ರೀನ್
ಹ್ಮ್.
Last last last.
ಇದೊಂದು ಲಾಸ್ಟ್ ತುಂಬಾ ಹೆವಿ ಇದೆ, ನೋಡಿದ್ರೇನೆ ಉಟ್ಕೊಂತೀನೋ ಇಲ್ವೋ ಅನ್ನಂಗಿದೆ, ಫುಲ್ ಗ್ರ್ಯಾಂಡ್ ಆಗಿದೆ. ಸೊ ಗೊತ್ತಲ್ಲ ಇವಾಗಿನ ಸೀರೆಗಳ ಅಷ್ಟು ಅಯ್ಯೋ ಲವ್ ಜಾಸ್ತಿ ಆಗಿದೆ. Love you.
ಏ ಕೊಚ್ಚಿ.
ಸೊ ಫೈನಲಿ ಇಷ್ಟೊಂದು ಕಲೆಕ್ಷನ್ಸ್ ಇದೆ. One two three four five six seven eight. So ಇಷ್ಟರಲ್ಲಿ ಇವಾಗ ನನ್ನ ಮಗಳು ಬಂಗಾರಿ, ನನ್ನ ಮನೆ ನಮ್ಮ ಮನೆ ಪುಟ್ಟ ಗೌರಿ ಯಾವ ಸೆಲೆಕ್ಟ್ ಮಾಡ್ತಾಳೋ ಆ ಆ ಅದನ್ನ ಇವಾಗ ನಾನು ಚಾಯ್ಸ್ ಮಾಡ್ತೀನಿ. ಚಿನ್ನಮ್ಮ ಯಾವ ತಗೊಳ್ಳೋಣ?
Green colour.
Green ಕಲರಾ? Wow, thank you. So finally select ಆಗಿದೆ. ಇದನ್ನ ತಗೋಬೇಕಂತ ನನ್ನ ಮಗಳು ಇದನ್ನ ಹೇಳಿದಾಳೆ. ಚೆನ್ನಾಗಿದೆ ಸ್ಯಾರಿ. ಸೊ ಒಂದಿನ ಬ್ಲೌಸ್ ಹೊಲ್ಕೊಡೋರು ಯಾರು ಇಲ್ಲ, ನೋಡೋಣ, ಟ್ರೈ ಮಾಡೋಣ ಆದಷ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ. ಫೈನಲಿ ನನ್ನ ಬಾಗಿಣದ ಸೀರೆ ಸೆಲೆಕ್ಟ್ ಆಯ್ತು. Thank you so much ಅಮ್ಮ, thank you so much Gowramma. ಆ ಆ ಎಲ್ಲ ಗಿಂಟಿ ಗಿಂಟಿ ಮಾಡುತ್ತಾರೆ. ಎಸ್, ಎಲ್ಲ ತೆಗಿತಾರೆ ಇವಾಗ ಮತ್ತೆ.
ಪೂರ ಎಲ್ಲ ತೆಗ್ದಿಟ್ಟು.
ಎಸ್, ಹಾಗೆ ಒಂದು ಕಂಟಿನ್ಯೂಯೇಷನ್ ಏನಂದ್ರೆ, ಏನಿದು ಪ್ರಿಯಾಂಕಾ ಎರಡು ದಿನ ರಜೆ ಕೊಟ್ರೆ ಸಾಕು, ಸ್ಯಾಟರ್ಡೆ ಸಂಡೇ ರಜೆ ಬಂದ್ರೆ ಸಾಕು, ಟ್ವಿಂಕ್ ಅಂತ ಹಾರಿ ಚಂದ್ರಪಟ್ಟಣದಲ್ಲಿ ಇರ್ತಾಳಲ್ಲ ಅಂತ ಎಲ್ರಿಗೂ ಒಂದು ಬಿಗ್ ಕ್ವಶನ್ ಮಾರ್ಕ್ ಅರೈಸ್ ಆಗ್ಬೋದು.
ಅದು ಸೀರೆ ಕೊಡಮ್ಮ.
Yes, of course last time Varamahalakshmi ಹಬ್ಬದ ಟೈಮಲ್ಲಿ ಅಮ್ಮನಿಗೆ ಫಂಕ್ಷನ್ ಮಾಡಿ, ಸೀಮಂತ ಫಂಕ್ಷನ್ ಮಾಡಿ ಸ್ವಲ್ಪ ಜ್ವರ ಇತ್ತು. ಸೊ ಹಾಗಾಗಿ ಮತ್ತೆ ನನಗೆ F A two paper corrections ಇತ್ತು. ಸೊ ನನ್ಗೆ ಅಲ್ಲೇ ಆದ್ರೆ ಮಗಳನ್ನ ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಮಾಡಕ್ ಆಗ್ತಿರ್ಲಿಲ್ಲ. ಸೊ ಅವಾಗಲೂ ಕಂಟಿನ್ಯೂಸ್ ರಜೆ ಸಿಕ್ತು. ಆಂಟಿ ಬೇರೆ ಮನೇಲಿದ್ರು. ಸೊ ಹಾಗಾಗಿ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಬ್ಬ ಮುಗಿಸ್ಕೊಂಡು ಮೂರ್ ಕ್ಲಾಸ್ದು ಪೇಪರ್ಸ್ ಕರೆಕ್ಷನ್ ಮಾಡ್ಕೊಂಡು ಹೊರಟೆ.
ಸುಮ್ಮನೆ ರಮ್ಮ.
ಸೊ ಈಗ ಗೌರಿ ಹಬ್ಬಕ್ಕೆ ಮತ್ತೆ ಬಂದಿದ್ದೀನಿ. ಯಾಕೆ ಅಂದ್ರೆ ಗೌರಿ ಬಾಗಣ ಕೊಟ್ಟು ಇಸ್ಕೊಂಡು ಹೋಗ್ಬೇಕು. ಮತ್ತೆ ವರ್ಷ ವರ್ಷ ನಮ್ಮ ಮನೆಯಲ್ಲಿ ಗಣಪತಿನ ಕೂರಿಸ್ತೀವಿ. ಈ ಸಲ ಅತ್ತಿಗೆ
ಅತ್ತಿಗೆ ಡೆಲಿವರಿಗೆ ಹೋಗಿದ್ರಲ್ಲ, ಸೊ ಹಾಗಾಗಿ
ನಾನು ಬರ್ಲಿಲ್ಲ ಅಂದ್ರೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕೇಳಿದ್ರಿ, ಆರಾಮಿಲ್ಲ ನಿಮ್ಗೆ, ಏನ್ ಮಾಡೋದು, ಹೋಗೋಣ ಬೇಡ ಅಂತ. ಇಲ್ಲ ನಾನು ಆರಾಮಾಗೀನಿ, ನೀ ಹೋಗ್ಬಾ, ನಾನು ನೈಟ್ ಡ್ಯೂಟಿ ಮಾಡ್ಕೊಂತಾನೆ, ಯಾಕಂದ್ರೆ ನಾ ಎರಡು ದಿನ ರಜಾ ಹಾಕೀನಿ, ಜ್ವರ ಬಂದೈತಿ ಅಂತ. ನಾನು ನೈಟ್ ಡ್ಯೂಟಿ ಹೋಗ್ತಾನೆ, ನೀ ಮತ್ತೆ ನಾನು ನೈಟ್ ಡ್ಯೂಟಿ ಹೋಗಕ್ ಬಿಡಂಗಿಲ್ಲ ಅಂತ ಅಂದ್ರು. ಅದಕ್ಕೆ ಹಬ್ಬ ಮುಗಿಸ್ಕೊಂಡು ಹೋಗೋಣ ಅಂತ ಬಂದೇವ್ರಿ. ಸೊ ಏನಂದ್ರ ಮೇನ್ ಪರ್ಪಸ್ ನನ್ನ ಸೆಲ್ಫಿಶ್ನೆಸ್ ನಾನು ಹೇಳ್ತೀನಿ. ನಾನು ಫಸ್ಟ್ ಊರಿಗೆ ಬರೋದು ಯಾಕಂತಂದ್ರೆ ಅಮ್ಮ ಎಲ್ಲ ಕೆಲಸ ಮಾಡ್ತಾರೆ, ನಾನು ಫುಲ್ ಫ್ರೀ. ನಾನು ಫುಲ್ ಫ್ರೀ ಆದ್ರೂ ನನ್ನ ವಿಡಿಯೋ ಮೀನ್ಸ್ ವ್ಲಾಗ್ ವಿಡಿಯೋಸ್ನ ನಾನು ಎಡಿಟ್ ಮಾಡ್ಕೊಂತೀನಿ. ಒನ್ ಥಿಂಗ್. ಸೆಕೆಂಡ್ ಥಿಂಗ್, ನನ್ನ ಮಗಳಿಗೆ ತಾತ ಅಜ್ಜಿ ಅಂದ್ರೆ ತುಂಬಾ ಇಷ್ಟ, ಪಂಚಪ್ರಾಣ. ಪಾಪು ಹೊಟ್ಟೆಲಿ ಇದ್ದಾಗಿಂದ ಅಷ್ಟು ಕೇರ್ ಮಾಡಿ ಅವಳನ್ನ ಸಾಕಿದ್ದಾರೆ. ಸೊ ಹಾಗಾಗಿ ಅವಳು ಅವ್ರ ಜೊತೆ ಹ್ಯಾಪಿ ಟೈಮ್ನ ಸ್ಪೆಂಡ್ ಮಾಡ್ಲಿ ಅಂತ ಸೆಕೆಂಡ್ ಒನ್. ಥರ್ಡ್ ಒನ್, ಹಬ್ಬ ಅಂತಂದ್ರೆ ನಂಗೆ ಮನೆ ತುಂಬಾ ಜನ ಇರಬೇಕು. ನಮ್ಮ ಮನೆಯವರು ಹೇಳ್ಬಿಟ್ಟಿದ್ದಾರೆ ನಾನು ಎಲ್ಗೂ ಕರ್ಕೊಂಡು ಹೋಗಲ್ಲ ಅಂತ. ಅಂದ್ರೆ ಎರಡು ದಿನ ರಜೆ ಇತ್ತು ಅಂತಂದ್ರೆ ಒಂದಿನ ಹಬ್ಬ ಮಾಡ್ತೀವಿ, ಟೈರ್ಡ್ ಆಗುತ್ತೆ. ಸೆಕೆಂಡ್ ಡೇ ಮಗಳನ್ನ ಎಲ್ಲಿಗಾದ್ರು ಕರ್ಕೊಂಡು ಹೋಗ್ಬೇಕು ಅಥವಾ ಯಾವ್ದಾದ್ರು ಟೆಂಪಲ್ ಹೋಗ್ಬೇಕಂತಂದ್ರೆ ಅವರು ಇಲ್ಲ ನನ್ಗಾಗಲ್ಲ, ನಾನು ಮನೇಲಿ ರೆಸ್ಟ್ ಮಾಡಬೇಕು, ನಂಗೆ ಟೈರ್ಡ್ ಆಗಿರುತ್ತೆ ಅಂತ ಹೇಳ್ತಾರೆ. ಬಟ್ ನೀನು ಎಲ್ಲೂ ಹೋಗ್ಬೇಡ, ನೀನು ಹೋಗು, ನೀನು ಹೋಗ್ಬಾ, ನಾನು ಏನು ನನ್ನ ಎಲ್ಲಿಗೂ ಕರಿಬೇಡ, ನೀನ್ ಮಾತ್ರ ಹೋಗ್ಬಾ ಅಂತ. ಸೊ ಹಾಗಾಗಿ ನಾನು ಬಂದ್ಬಿಡ್ತೀನಿ, ಇಲ್ಲಿದ್ದರೆ ನನಗೆಲ್ಲ ಫೈನ್ ಒನ್ ಕೆಲಸಗಳೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ವಿಷಯ. ಬಟ್ ಕೆಲವು ಅರ್ಥ ಮಾಡ್ಕೊಂಡು ಓ ಇವಳು ಹಂಗೆ ಇವಳು ಹಿಂಗೆ ಅಂತ ಏನೋ ಅವ್ರವರೇ ಗಾಸಿಪ್ಸ್ ಕ್ರಿಯೇಟ್ ಮಾಡ್ಕೋತಾರೆ. ಆ ಥರ ಏನೂ ಇಲ್ಲ. ಸೊ ಎಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ ಅಲ್ಲಿಗೆ ಬೇಗ ಮನ್ಸು ಎಳಿತಾ ಇರುತ್ತೆ. ತವ್ರ ಮನೆ ಅಂದ್ರೆ ಅಫ್ಕೋರ್ಸ್ ಎಲ್ಲ ಹೆಣ್ಮಕ್ಳಿಗೂ ಅಷ್ಟು ಪ್ರೀತಿ ಇದ್ದೇ ಇರುತ್ತೆ. ಸೊ ಅದೇ ಒಂದು ಕನೆಕ್ಷನ್ ತವ್ರ ಮನೆಗೂ ಹೆಣ್ಮಕ್ಳಿಗೂ. ಗಂಡನ ಮನೆನೂ ಅಷ್ಟೇ ಪ್ರೀತಿ ಇರುತ್ತೆ. ಬಟ್ ಏನಂದ್ರೆ ಆದ್ರೂ ತವ್ರ ಮನೆ ಸ್ವಲ್ಪ ಜಾಸ್ತಿ. ಇಪ್ಪತ್ತೈದು ವರ್ಷ ಅಲ್ಲೇ ಹುಟ್ಟಿ ಬೆಳೆದು, ಇಪ್ಪತ್ತೈದಲ್ಲ ನಾನು ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಮಾಡ್ಕೊಟ್ಟಿದ್ದಾರೆ.
ಅಮ್ಮನ ಫ್ರೆಂಡು ಗೌರಿ ಕೂರಿಸ್ತಾರೆ, ಸೊ ಅವ್ರ ಮನೆ ಊಟಕ್ಕೆ ಹೇಳಿದರು. ಸೊ ಅವಾಗ ಹೋಗಿದ್ವಿ. ಒಂದು ಚಿಕ್ಕ ವೀಡಿಯೋ ಮಿಸ್ ಆಗಿಬಿಟ್ಟಿದೆ, ಅದು ಅಮ್ಮನ ಫೋನಲ್ಲಿ ಹೋಗಿಬಿಟ್ಟಿದೆ. ಸೊ ಚಾನು ಆಟ ಆಡ್ತಾ ಇದ್ಲು. ಸೊ ಪೂಜೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಸೊ ಮಾರ್ಕೆಟಿಗೆ ಬಂದ್ವಿ ಡೈರೆಕ್ಟು.
ಬಾಳೆಹಣ್ಣು ತೊಗೊಂಡ್ವಿ ಮತ್ತು ಬಳೆ ತೊಗೊಂಡ್ವಿ. ನನ್ನ ಮಗಳಿಗೆ, ನನಗೆ, ಅಮ್ಮನಿಗೆ ಬಳೆ ಇರಲಿಲ್ಲ ಅಲ್ಲ, ಸೊ ಬಳೆ ತೊಗೊಂಡ್ವಿ ಹಬ್ಬಕ್ಕೆ ಹೊಸದು. ನೆಕ್ಸ್ಟ್ ಅದಾದಮೇಲೆ ಬಾ ಬಾಳೆಕಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಫುಲ್ ರಶ್ ಇತ್ತು ಮಾರ್ಕೆಟು. ಸೊ ಒಂದು ಎರಡೆರಡು ಕಡೆ ಮಾರ್ತಾಯಿದ್ರು. ಅದರಲ್ಲಿ
ರೈಟ್ ಮಾತಾಡ್ಸಕ್ಕಾಗಲ್ಲಪ್ಪ.
ಎಷ್ಟು ಎಷ್ಟು ಹೇಳಿ?
ಇದು ಬಾಳೆದೆಲೆ ಐವತ್ತು, ಬಾಳೆಕಂಬ ಇದು ಇಪ್ಪತ್ತು ಇಪ್ಪತ್ತು ಹತ್ತತ್ತು ಇಪ್ಪತ್ತು.
ಹ್ಮ್ ಇಪ್ಪತ್ತು ಏನಂತ ಕಬ್ಬಿನ ಗರಿನಾ?
ಕಬ್ಬಿನ ಗರಿ.
ಹಾ, ಕಬ್ಬಿನ ಗರಿ. ಹಬ್ಬ ಹಬ್ಬ ಅವ್ರಿಗೂ ಒಂದ್ ಒಳ್ಳೆ ಚಾನ್ಸು. ಇಲ್ಲಿ ಯಾರು ಇಲ್ವೇ ಇಲ್ಲ, ಒಂದ್ ಅಮ್ಮ ಬಿಟ್ರೆ ಅಲ್ಲಿ.
ಇಲ್ಲ, ಮಾರ್ಕೆಟಲ್ಲಿ ಯಾರು ಇಲ್ಲ.
ಇಲ್ಲೆಲ್ಲ ಖಾಲಿ ಖಾಲಿ ಖಾಲಿ.
ಇಲ್ಲ.
ಮಗಳನ್ನ ಮಲಗಿಸಿ. ಸೊ ಮಾರ್ಕೆಟ್ ಐಟಮ್ಸ್ ಎಲ್ಲ ಮನೆಯಲ್ಲಿಟ್ಟು ಚಾಂದನ ಮಲಗಿಸ್ಬಿಟ್ಟು ಡ್ಯಾಡಿಗೆ ಹೇಳಿಬಿಟ್ಟು ಬಟ್ಟೆ ಅಂಗಡಿಗೆ ಬಂದ್ವಿ. ಸೊ ಆ ಫ್ರಾಕ್ ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ, ಬಟ್ ಆ ರೆಡ್ ಫ್ರಾಕಲ್ಲಿ ಸೈಜ್ ಇರಲಿಲ್ಲ.
ಹಾ, ಎಷ್ಟಾಯ್ತು? ಮಾತ್ರೆ ಮಾತ್ರೆ ನಂಗೆ ಸುಸ್ತಾಗಿದೆ.
ಯಾಕೆ ಸುಸ್ತಾಗಿದೆ? ಬಿಲ್ ಕಟ್ಟಿ ಸುಸ್ತಾಗಿದ್ಯಾ?
ಇಲ್ಲ ಇಲ್ಲಪ್ಪ, ಬಿಲ್ಲೇನು ಜಾಸ್ತಿ ಆಗಿಲ್ಲ ಅಷ್ಟೇನಾ?
ಎಷ್ಟು ಎಷ್ಟಾಯ್ತು ಮತ್ತೆ ಬಿಲ್? ಎರಡ್ ಸಾವಿರ. ಎರಡ್ ಸಾವಿರ ಬಿಲ್ಲಿಗೆ ಅಮ್ಮನಿಗೆ ಸುಸ್ತಾಗಿದೆ ಅಂತೆ. ಈಗ ಹೋಗ್ತಾ ಏನಾರ ತಗೊಂಡು ಹೋಗೋಣ. ಅದೇ ಈ ಶಾಪಿಂಗ್ ಮಾರ್ಕೆಟ್ ಶಾಪಿಂಗ್ ಎಲ್ಲ ಬಂದು ಬಾಳೆಕಂದೆಲ್ಲ ತಗೊಂಡು ಮನೆಗಿಟ್ಟು ಮತ್ತೆ ಹೋಗಿದ್ವಿ. ಚಿನ್ನಿ ಮೇಡಮ್ ಅವ್ರು ಏನ್ ಮಾಡ್ತಿದ್ದಾರೆ? ಚಿನ್ನಿ ಮೇಡಮ್ ಏನ್ ಮಾಡ್ತಿದ್ದೀರಾ? ಎಸ್ ಮೇಡಮ್ ಅವ್ರು ಮಲಗಿದ್ರು, ಇನ್ನು ಕಣ್ಬಿಟ್ಟಿಲ್ಲ, ಇವಾಗ ಬಿಟ್ಟಿದ್ದಾರೆ. ಅವ್ರಿಗೇನೋ ತಂದಿದ್ದೀವಿ ನಾವು, ತೋರಿಸ್ತೀವಿ. ಹತ್ರಿ ಹತ್ರಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಗಿಡ ಗಿಡ.
ಚೆನ್ನಾಗದ.
Mummy two bangles, two set of bangles ನಿಮಗೆ ಸೂಪರಾ?
ವೈಟ್ ನಿನಗೆ, ಗೋಲ್ಡ್ ರೆಡ್, ಅವಳಿಗೆ ಗೋಲ್ಡ್ ರೆಡ್.
ಹ್ಞೂ ಸೊ ಅವತ್ತೇ ರಾತ್ರಿ ಗೌರಿ ಹಬ್ಬದ ದಿನ ಅಣ್ಣ ಮತ್ತು ಪುಟ್ಟ ಬಂದರು ಟ್ರೈನ್ಗೆ. ಅವ್ರನ್ನ ಪಿಕ್ ಮಾಡೋಣ ಅಂತ ಹೋದೆ. ನೋಡಿ ಜನ ಸಾಗರವೋ ಜನಸಾಗರ ಚನ್ನರಾಯಪಟ್ಟಣದಲ್ಲಿ. ನನಗೆ ಆಶ್ಚರ್ಯ ಆಗೋಯ್ತು, ಜನ ಯಾರು ಹಾಸನ್ಗೆ ಹೋಗಿಲ್ವ, ಎಲ್ಲ ಇಲ್ಲೇ ಇಳ್ಕೊಂಡ್ಬಿಟ್ಟಿದಾರ ಅಂತ. ಕೊನೆಗೂ ಬಂದ್ರಪ್ಪ, ಅವ್ರನ್ನ ಕರ್ಕೊಂಡು ಇವಾಗ ಮನೆಗೆ ರೀಚ್ ಆದ್ವಿ.
ಹೊಸದ್ ಮಾಮ, ಹೊಸದು ಹೊಸದು.
ಹೊಸಾದು ಜಂಪ್ ಶೂಟ್ ಜಂಪ್ ಶೂಟ್ ಅಂದ್ರೆ.
ಕೆಲಸ ಸ್ಟಾರ್ಟ್ ಆಗಿದೆ. ಟಿವಿ ಟಿವಿ ಶಿಫ್ಟ್ ಮಾಡಾಯ್ತು. ಇಲ್ಲಿ ಏನೋ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಟೇಬಲ್ ಕ್ಲೀನ್ ಮಾಡ್ತಾ ಇದೀವಿ. ಈ ಟೇಬಲ್ ಮೇಲೆ ನೀಟಾಗೆಲ್ಲ ಹಾಸಿ ಗಣೇಶ ಕೂರಿಸ್ಬೇಕು. ಸೊ ಅದಕ್ಕೋಸ್ಕರ ಈ ಟೇಬಲ್ ಹೊಸ ಟೇಬಲ್ ಮಾಡ್ತೀವಿ ಇವಾಗ.